ರಂಗಭೂಮಿ ನ್ಯೂಸ್ಗೆ ಸ್ವಾಗತ.
ಕಲ್ಯಾಣ ಕರ್ನಾಟಕದ ಗುಲ್ಬರ್ಗ ಜಿಲ್ಲೆಯ ಆಫ್ಜಲ್ಪೂರ್ ತಾಲೂಕಿನ ದೇಸಾಯಿ ಕಲ್ಲೂರು ಗ್ರಾಮದ ಮೂರನೇ ತಲೆಮಾರಿನ ಸಂಗೀತ ಮನೆತನದ ದಿವಂಗತ ಪಂಡಿತ್ ಭಗವಂತಪ್ಪ ಹೂಗಾರವರ ಮಗನಾದ ಪಂಡಿತ್ ಜಡೇಶ ಹೂಗಾರವರು ಕಲಬುರಗಿ ಆಕಾಶವಾಣಿಯ ಕಲಾವಿದರಾಗಿದ್ದು, ಕಳೆದ ತಿಂಗಳ ಕೇಂದ್ರೀಯ ಆಡಿಷನ್ ಮಂಡಳಿಯಿಂದ ನಡೆದ ಪರೀಕ್ಷೆಯಲ್ಲಿ ಆಲ್ ಇಂಡಿಯಾ ರೇಡಿಯೋ ದೆಹಲಿಯಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ತಬಲಾ ವಾದನದಲ್ಲಿ ದೇಶದ ಅತ್ಯುತ್ತಮ ಎ ಟಾಪ್ ಗ್ರೇಡ್ ನೀಡಿ ಗೌರವಿಸಲಾಗಿದೆ. ಈಗ ಸದ್ಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆಳಂದದಲ್ಲಿ ಸಂಗೀತ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ತಾಲೂಕು, ಜಿಲ್ಲೆ ಹಾಗೂ ರಾಜ್ಯಾದ್ಯಂತ ಶಿಕ್ಷಕರು ಹಾಗೂ ಕಲಾ ಆಸಕ್ತರು, ಕಲಾಪ್ರೇಮಿಗಳು ಮತ್ತು ಬಳ್ಳಾರಿ ಜಿಲ್ಲೆಯ ಹೂಗಾರ ವಿಶ್ವನಾಥ್ ಸಾಹುಕಾರ್ ಅವರಿಗೆ ಶುಭ ಕೋರಿದ್ದಾರೆ. Rangabhoomi news, Gulbarga.
ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ರಂಗಭೂಮಿ ನ್ಯೂಸ್.